ಓಕೆ, ನಿನ್ನೆ ಹಾಸನದಲ್ಲಿ ಘನಘೋರ ದುರಂತ ನಡೆದಿರುವಂತದ್ದು. ಹಾಸನದಲ್ಲಿ ಗಣೇಶ ವಿಸರ್ಜನೆ ವೇಳೆ ಘನಘೋರ ದುರಂತ ನಡೆದು ಹೋಗಿದೆ. ಮೆರವಣಿಗೆ ಸಾಗ್ತಾ ಇರುವಂತಹ ಸಂದರ್ಭದಲ್ಲಿ ಜನರತ್ತ ಯಮನಂತೆ ನುಗ್ಗಿದ ಟ್ರಕ್ ಇದು. ವಿದ್ಯಾರ್ಥಿಗಳು ಸೇರಿ 9 ಮಂದಿ ಇದರಲ್ಲಿ ಬಲಿಯಾಗಿದ್ದಾರೆ. 19 ಜನರಿಗೆ ಗಾಯಗಳಾಗಿವೆ. ಸದ್ಯ ದುರಂತದಲ್ಲಿ ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ. ಮುಗಿಲು ಮುಟ್ಟಿದ ಮೃತರ ಕುಟುಂಬಸ್ಥರ ಆಕ್ರಂದನ. 10 ಮಂದಿಗೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಇನ್ನೂ ಕೂಡ ಮುಂದುವರೆದಿದೆ. ನೋಡಿ, ಎಂತ ದುರಂತ ಅಂತ ಹೇಳಿದ್ರೆ, ಅಪಘಾತಕ್ಕೆ ಕಾರಣರಾಗಿರುವಂತಹ ವ್ಯಕ್ತಿಯನ್ನ ಫಸ್ಟ್ ತೆಗೆದಬೇಕು, ಒಳಗಡೆ ಹಾಕಬೇಕು, ಆತನನ್ನು ಬಿಡಲೇಬಾರದು. ಎಷ್ಟು ಜನ ಗಾಯಗೊಂಡಿದ್ರು? 20ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ, 9 ಮಂದಿ ಬಲಿಯಾಗಿದ್ದಾರೆ. ಹಾಸನದಲ್ಲಿ ನಿನ್ನೆ ತಡರಾತ್ರಿ ನಡೆದಿರುವಂತಹ ಘಟನೆ ಇದು. ಯಮನಂತೆ ನುಗ್ಗಿದ ಟ್ರಕ್ ಗಣೇಶ ಮೆರವಣಿಗೆ ಸಾಗ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ಒಂದು ದುರ್ಘಟನೆ ಸಂಭವಿಸಿದೆ. ವಿಘ್ನ ವಿನಾಶಕ ಗಣೇಶ ಅಂತ ಹೇಳ್ತಾರೆ, ಆದರೆ ಈ ಸಲ ಯಾಕೋ ಗಣೇಶನ ಮೆರವಣಿಗೆ ಸಂದರ್ಭದಲ್ಲಿ ಇಂತಹದೇ ಒಂದು ಘಟನೆಗಳು ಸಂಭವಿಸಿದೆ.
ನೋಡಿ, ಬಹಳ ಒಂದು ರೀತಿಯಲ್ಲಿ ಆ ವಿಡಿಯೋ ಇದೆ, ಆ ಟ್ರಕ್ ಬಂದಿರೋದಿದೆಯಲ್ಲ, ಬಂದು ಹೊಡೆದಿರೋದನ್ನ ನಾವು ಇಲ್ಲಿ ಪ್ಲೇ ಮಾಡ್ಕೊಳಕ್ ಆಗಲ್ಲ ಆಕ್ಚುಲಿ ಅದನ್ನ. ಯಾಕೆ ಅಂತಂದ್ರೆ ಅಷ್ಟು ಭಯಾನಕ, ಅದು ಭೀಕರವಾಗಿದೆ. ಅದನ್ನ ಸೋಷಿಯಲ್ ಮೀಡಿಯಾ ಅದನ್ನ ಗ್ರಾಫಿಕ್ ವೈಲೆಂಟ್ ಕಂಟೆಂಟ್ ಅದು ಆಕ್ಚುಲಿ. ಸೊ ಅಂದ್ರೆ ಅದನ್ನ ತೋರ್ಸ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ನಾನು ಹೇಳ್ತೀನಿ ಕೇಳಿ, ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದು ಹೆಂಗಾಯ್ತು ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚಿತವಾಗಿ ಇನ್ನೊಂದು ಬ್ರೇಕಿಂಗ್ ಇದೆ. ವೇಗವಾಗಿ ಬಂದು ಬೈಕ್ಗೆ ಡಿಕ್ಕಿ ಹೊಡೆದ ಟ್ರಕ್, ಟ್ರಕ್ ಮುಂದೆ ನಿಧಾನವಾಗಿ ಸಾಗುತ್ತಿದ್ದ ಬೈಕ್, ಬೈಕ್ಗೆ ಗುದ್ದಿದ ತಕ್ಷಣ ಬ್ರೇಕ್ ಹಾಕಿದ್ರೆ 8 ಜನರ ಪ್ರಾಣ ಹೋಗ್ತಾ ಇರಲಿಲ್ಲ. ಅತಿ ವೇಗದ ಚಾಲನೆ ಮತ್ತು ಬೇಜವಾಬ್ದಾರಿಯೇ ಕಾರಣ ಅನ್ನೋದು ಗೊತ್ತಾಯ್ತು. ಎಸ್, ಬನ್ನಿ, ಏನಾಯ್ತು ಆಕ್ಚುಲಿ, ಏನಾಯ್ತು ನಡೆದಿದ್ದು ಅಂತೇಳಿ. ನಿನ್ನೆ ನಿಕೇಶ್, ಮೊಸಳೆ ಹೊಸಳ್ಳಿ ಅಂತ ಹೊಳೆನರಸೀಪುರದಿಂದ ಮುಂದೆ ಇರುವಂತ ಒಂದು ಗ್ರಾಮ, ಹಾಸನಿಗೆ ಸ್ವಲ್ಪ ಹತ್ರ ಇರೋ ಗ್ರಾಮ ಮೊಸಳೆ ಹೊಸಳ್ಳಿ ಅಂತ. ಅಲ್ಲಿ ಗಣಪತಿ ವಿಸರ್ಜನೆ, ಅಲ್ಲಿ ಡಬಲ್ ರೋಡ್ ಇದೆ. ನಾನು ಯೂಶಲಿ ಊರಿಗೆ ಹೋಗ್ಬೇಕಾದ್ರೆ, ಮೈಸೂರಲ್ಲಿ ಓದ್ತಿರ್ಬೇಕಾದ್ರೆ ಊರಿಗೆ ಹೋಗ್ಬೇಕಾದ್ರೆ ನಾವು ಊರ ಮೇಲೆ ಹೋಗ್ಬೇಕಿತ್ತು. ಅಲ್ಲಿ ಒಂದು ರೋಡ್ ಇದೆ, ಡಿವೈಡರ್ ಇಲ್ಲ, ಆದ್ರೆ ರೋಡ್ ತುಂಬಾ ವಿಸ್ತಾರವಾಗಿದೆ. ಇವ್ರು ಏನ್ ಮಾಡ್ಬೇಕಿತ್ತು, DJ ಹಾಕೊಂಡು ಕುಣಿತಾ ಇದ್ರಲ್ವಾ, ಇನ್ನೇನ್ ಇನ್ನೊಂದು 5 ನಿಮಿಷ ಹೋಗಿದ್ರೆ ಅವ್ರು ಆ ರೋಡ್ನ ಪಾಸ್ ಆಗಿ ಎಲ್ಲಿ ಅವರು ವಿಸರ್ಜನೆ ಮಾಡ್ಬೇಕಿತ್ತು ಅಲ್ಲಿಗೆ ಹೋಗ್ತಾ ಇದ್ರು. 5 ನಿಮಿಷ. ಪೊಲೀಸ್ ವ್ಯವಸ್ಥೆಯಲ್ಲಿ ವಿಫಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಒಂದು ಕಡೆ DJ dance ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಏನ್ ಮಾಡಬೇಕು, ಬ್ಯಾರಿಗೇಡ್ ಹಾಕ್ಬೇಕು.
ಇಲ್ಲಿ ಹಾಕ್ಲಿಲ್ಲ,
ಬ್ಯಾರಿಗೇಡ್ ಹಾಕಬೇಕು. ಎರಡೂ ಕಡೆ, ಈ ಕಡೆಯಿಂದ ಬರ್ತಾ ಆ ಕಡೆಯಿಂದ ಬರ್ತಾ, ಎರಡೂ ಕಡೆ ಬ್ಯಾರಿಗೇಡ್ ಹಾಕಿ ಬೇರೆ ವ್ಯವಸ್ಥೆ ಮಾಡಬೇಕಿತ್ತು ಆ ಕಡೆ. ಇವ್ರು ಆ ವ್ಯವಸ್ಥೆ ಮಾಡಿಲ್ಲ, ನೇರವಾಗಿ ರೋಡ್ ಅನ್ನ ಓಪನ್ ಆಗಿ ಬಿಟ್ಕೊಂಡ್ಬಿಟ್ಟಿದ್ದಾರೆ. ಒಂದು ಪಾಯಿಂಟ್ ನಂಬರ್ 1. ಇನ್ನೊಂದು, ಅಲ್ಲಿ DJ ಅಷ್ಟೊಂದು ಜನ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅವ್ರು ಹೆಂಗ್ ಸ್ಪೀಡ್ ಆಗಿ ಬಂದ, ಮಿನಿಮಮ್ ಕಾಮನ್ ಸೆನ್ಸ್ ಅಲ್ವಾ ಅದು ಡ್ರೈವರ್ಗೆ ನಿಕೇಶ್? ಅಂದ್ರೆ ಒಂದು ಗಾಡಿಯನ್ನು ಚಲಾವಣೆ ಮಾಡಬೇಕಾದ್ರೆ ನಾನು ಯಾವ ಸ್ಪೀಡ್ ನಲ್ಲಿ ನಾನು ಅಲ್ಲಿ DJ ಸಾಕಷ್ಟು ಜನರಿದ್ದಾರೆ, ಸಾಕಷ್ಟು ವೆಹಿಕಲ್ಸ್ಗಳಿವೆ, ತುಂಬಾ ಜನರು ರೋಡ್ ತುಂಬಾ ನಿಂತಿದ್ದಾರೆ ಅಂದಾಗ ನಾನು ಯಾವ ರೀತಿ ಗಾಡಿ ಓಡಿಸ್ಬೇಕು?
ಅದು ಹೆವಿ ವೆಹಿಕಲ್, ಟ್ರಕ್ ಬೇರೆ, ಟ್ರಕ್ ಎಷ್ಟು ಸ್ಪೀಡಲ್ಲಿ ಬರ್ಬೇಕಂತ ಇದೆ, ಅದನ್ನು ಮೀರಿ ಈತ ಬಂದಿದ್ದಾನೆ.
ಅದು ಹೆವಿ ವೆಹಿಕಲ್. ಎಸ್, ಈ ರೀತಿಯಾಗಿ ಎಸ್ ಹೌದು ಬಂದಿದ್ದಾನೆ.
ಬೈಕು ಅಡ್ಡ ಬಂತು, ಬೈಕ್ ನ ತಪ್ಪಿಸುವಂತ ನಿಟ್ಟಿನಲ್ಲಿ ಬಂದೆ ಅಂತ ಆ ವಿಜುವಲ್ಸ್ ಇದೆ.
ಹ್ಮ್
ಸೊ ಆ ಬೈಕ್ಗೆ ಬಂದು ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡೆದಾದ್ರೂ ಅವನು ಬ್ರೇಕ್ ಹಾಕಿ ಇದ್ನ, ಅದು ಇಲ್ಲ, ಬೈಕ್ ಅಲ್ಲಿ ಹೋಗಿ ಬಿದ್ದುಬಿಟ್ಟಿದೆ.
ಹ್ಮ್
ಅದ್ರ ಮುಂದುವರೆದ ಭಾಗವಾಗಿ ಗಣೇಶ ಮೆರವಣಿಗೆ ಮಧ್ಯದಲ್ಲೇ ನುಗ್ಗಿಸ್ಬಿಟ್ಟಿದ್ದಾನೆ ಈ ಟ್ರಕ್ ಅನ್ನ.
ಹ್ಮ್
ಇನ್ನೊಂದು ಅದರದ ಅಪ್ಡೇಟ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಳ್ಳಾರಿ ಮೂಲದ ಇಂಜಿನಿಯರಿಂಗ್ ವಿದ್ಯಾರ್ಥಿ ಪ್ರವೀಣ್ ಅಂತ ಗೊತ್ತಾಗ್ತಾ ಇದೆ. ಹೊಳೆನರಸೀಪುರದ ಹಳೆಕೋಟೆ ಹೋಬಳಿಯ ರಾಜೇಶ್ 17 ವರ್ಷ, ಹೊಳೆನರಸೀಪುರದ ಡಣಾಯಕ ಮಹಳ್ಳಿ ಕೊಪ್ಪಲಿನ ರವಿಕುಮಾರ್ 17 ವರ್ಷ, ಹೊಳೆನರಸೀಪುರದ ಮುತ್ತಿಗೆ ಹಿರೇಹಳ್ಳಿಯ 17 ವರ್ಷದ ಗೋಕುಲ್, ಹಳೆಕೋಟೆ ಹೋಬಳಿಯ ಕಬ್ಬಿನಹಳ್ಳಿ ಗ್ರಾಮದ 25 ವರ್ಷದ ಕುಮಾರ್, ಹಳೆಕೋಟೆ ಹೋಬಳಿಯ ಕಬ್ಬಿನಹಳ್ಳಿ ಗ್ರಾಮದ 25 ವರ್ಷದ ಪ್ರವೀಣ್, ಹೊಸದುರ್ಗ ತಾಲೂಕಿನ ಗವಿ ಗಂಗಾಪುರ ಗ್ರಾಮದ ಮಿಥುನ್ 23 ವರ್ಷ, ಚಿಕ್ಕಮಗಳೂರು ಜಿಲ್ಲೆಯ ಮಾಣೇನಹಳ್ಳಿ ಗ್ರಾಮದ ಸುರೇಶ್ 19 ವರ್ಷ, ಹಾಸನ ಜಿಲ್ಲೆಯ ಬಂಟರಹಳ್ಳಿ ಗ್ರಾಮದ 55 ವರ್ಷದ ಪ್ರಭಾಕರ್.
ಎಲ್ಲ ಬೇರೆ ಊರಿನವರೇ ಇದ್ದಾರೆ. ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ನಡೆದಿದ್ದು.
ಅಲ್ಲಿ ಬೇರೆ ಊರಿನಲ್ಲಿರೋಕೆ ಸಾಕಷ್ಟು ಕಾರಣಗಳಿವೆ.
ಹ್ಮ್
ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆ ಮೆರವಣಿಗೆ ಸಾಕ್ತಾ ಬರುವಂತಹ ಆ ರೋಡ್ ಏನಿದೆ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿಗಳಿರುವಂತಹ ಹಾಸ್ಟೆಲ್ಗಳಿವೆ.
ಹ್ಮ್ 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 ಹ್ಮ್
ಆ ಹಾಸ್ಟೆಲ್ ಇರುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು DJ ಸೌಂಡ್ಗೆ ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ಡಾನ್ಸ್ ಮಾಡ್ತಾ ಇದ್ರು.
ಹೌದು. ಹ್ಮ್
ಅಲ್ಲಿ ಹಾಸ್ಟೆಲ್ ಅದೇ ರೋಡಲ್ಲಿ ಹಾದು ಹೋಗುವಂತ ಸಂದರ್ಭದಲ್ಲಿ ಅಲ್ಲೇ ಹಾಸ್ಟೆಲ್ ಇದೆ. ಸೊ ಆ ಸಂದರ್ಭದಲ್ಲಿ DJ ಸೌಂಡ್ಗೆ ಮಕ್ಕಳೆಲ್ಲರೂ ಬಂದ್ರು, ಗಣೇಶ ವಿಸರ್ಜನೆ ಎಲ್ಲರೂ ಕೂಡ ಬಂದೇ ಬರ್ತಾರೆ, ಖುಷಿ ಸಂಭ್ರಮ ಎಲ್ಲ ಇದೆ.
ಖುಷಿ, ಸಂಭ್ರಮ
ಎಲ್ಲರೂ ಬಂದ್ಬಿಟ್ಟು ಅಲ್ಲಿ ಡಾನ್ಸ್ ಮಾಡೋಕೆ ಶುರು ಮಾಡಿದ್ರು. ಏಕಾಏಕಿ ಈತ ಟ್ರಕ್ ಅನ್ನ ನುಗ್ಸಿ ಬಿಟ್ಟಿದ್ದಾನೆ.
ನೋಡಿ, ಬಹಳ.
ಸರಿಸುಮಾರು 9 ಜನ ಸಾವನ್ನಪ್ಪಿದ್ರು. ಎಲ್ಲರೂ ಕೂಡ ವಿದ್ಯಾರ್ಥಿಗಳು. ಆಲ್ಮೋಸ್ಟ್ ಅದರಲ್ಲಿ ಒಬ್ಬ ಪ್ರಭಾಕರ್ ಎನ್ನುವಂಥವನು 55 ವರ್ಷ. ಆ ಕುಟುಂಬಸ್ಥರ ಆಕ್ರಂದನ ನೋಡೋಕ್ಕಾಗ್ತಿಲ್ಲ ಪಾಪ.
ಹ್ಮ್
ಸಾಕಷ್ಟು ಕನಸುಗಳನ್ನ ಕಂಡಿಟ್ಕೊಂಡಿದ್ರು. ಅಂದ್ರೆ ತನ್ನ ಮಕ್ಕಳು ಏನೋ ದೊಡ್ಡ ವಿದ್ಯಾಭ್ಯಾಸ ಕಲಿತು ನಮ್ಮ ಕುಟುಂಬಕ್ಕೆ ನೆಕ್ಸ್ಟ್ ಆಧಾರ ಸ್ತಂಭವಾಗ್ತಾರೆ ಅಂತ. ಆದ್ರೆ ಆಧಾರ ಸ್ತಂಭವನ್ನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಮಹಾಪಾಪಿ. ಯಮನಂತೆ ಬಂದು ಅಪ್ಪಳಿಸಿಬಿಟ್ಟಿದ್ದಾನೆ.
ಅವನು ಯಾರು ಅವನು ಡ್ರೈವರ್ ನಾನು ನೋಡ್ತಾ ಇದ್ದೆ. ಆ ವಿಡಿಯೋನ ನೋಡಿದಾಗ ಎಂಥವ್ರಿಗೂ ಕೂಡ ಒಂದು ಕ್ಷಣಕ್ಕೆ ಶಾಕ್ ಆಗಬೇಕು. ಆ ರೇಂಜಲ್ಲಿ ನುಗ್ಗಿರೋದು ಹೆಂಗಿರಲ್ಲ ಅದು, ಆ ಫೋರ್ಸು ಅನ್ನೋದು ನಿಜವಾಗ್ಲೂ ಕೂಡ. ಒಂದೇ ಒಂದ್ಸಲ ಪ್ಲೇ ಮಾಡುವ ಅದು, ಒಂದೇ ಒಂದ್ಸಲ, ಜಾಸ್ತಿ ಟೈಮ್ ಬೇಡ, ಒಂದ್ಸಲ ನೋಡಿ ಮಾನ್ಯ ವೀಕ್ಷಕರಿಗೆ. ಹಿಂಗೆ ಡ್ಯಾನ್ಸ್ ಮಾಡ್ತಾ ಇದ್ರು ನೋಡಿ. ಹಾ, ಇದನ್ನ ಬೇಕಾದ್ರೆ ಪ್ಲೇ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ನೋಡಿ ಅಲ್ಲಿ ಟ್ರಕ್ ಯಾವ ರೀತಿಯಾಗಿ ಬಂದು ನುಗ್ಗಿದೆ ಅನ್ನೋದನ್ನ, ಅದು ನುಗ್ಗಾದ ಮೇಲಿನ ದೃಶ್ಯಗಳಿವು ನೋಡಿ.
ಯಾವ ತರ ಬೇಡ ಬಿಡಿ, ಬೇಡ ಅದು ಬೇಡ, ಇದಿರ್ಲಿ. ಇದು ನೋಡಿ ಹೇಗೆ ಬಂದು ನುಗ್ಗಾದ ಮೇಲೆ ಅದು ಏಕಾಏಕಿ ಸ್ಪೀಡಾಗಿ ಅಷ್ಟು ಫೋರ್ಸ್ ಆಗಿ ನಿಜವಾಗ್ಲೂ ಕೂಡ ಎಂಥವ್ರಿಗೂ ಕೂಡ. ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇದ್ರು, ನಿಖಿಲ್ ಕುಮಾರಸ್ವಾಮಿ ಹೇಳೋದನ್ನು ಗಮನಿಸ್ತಾ ಇದ್ದೆ, ಅವನು ಯಾಕೆ ಸ್ಪೀಡಲ್ಲಿ ಬಂದ?
ಹ್ಮ್ ಹ್ಮ್ ಹ್ಮ್
ಅದು ಈಗ ಮೇಲ್ನೋಟಕ್ಕೆ ಬರ್ತಾ ಇರೋದು ಯಾರೋ ಒಬ್ಬ ಬೈಕನ್ನು ತಪ್ಪಿಸ್ಲಿಕ್ಕೆ ಹೋಗಿ, ಒಂದು ಆ ಎದುರುಗಡೆಯಿಂದ ಬಂದಂತ ಬೈಕನ್ನು ತಪ್ಪಿಸ್ಲಿಕ್ಕೆ ಹೋಗಿ ಈ ರೀತಿ ನುಗ್ಗಿಸ್ಬಿಟ್ಟ ಅಂತ ಇರೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಷ್ಟು ಆ ವಿಡಿಯೋ ಇದೆ, ಆದ್ರೆ ಆ ವೇಗ
ಇದೆ, ಆ ವಿಡಿಯೋನು ಇದೆ. ಬೈಕಿಗೂ ಹೊಡೆದಿದ್ದಾನೆ, ಬೈಕಿಗೂ ಡಿಕ್ಕಿ ಹೊಡೆದಿದ್ದಾನೆ. ಬೈಕಿಗೆ ಡಿಕ್ಕಿ ಹೊಡೆದ್ರ ಮೇಲೂ ಆತ ಸ್ಲೋ ಮಾಡ್ಲಿಲ್ಲ, ಬ್ರೇಕೇ ಹಾಕ್ಲಿಲ್ಲ, ಡೈರೆಕ್ಟ್ ಆಗಿ ನುಗ್ಸೇ ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ಇಲ್ಲ, ಅದು ಈ ಆಯ ತಪ್ಪಿ ಅಂತಾರಲ್ಲ, ಕಂಟ್ರೋಲ್ ತಪ್ಪಿಟ್ಟಿದೆ, ಅವನಿಗೂ ಕೂಡ ಕಂಟ್ರೋಲ್ ತಪ್ಪಿಟ್ಟಿದೆ.
ಕಂಟ್ರೋಲ್ ತಪ್ಪಿ.
ಆಮೇಲೆ ಒಂದಷ್ಟು ನಿಖಿಲ್ ಕುಮಾರಸ್ವಾಮಿ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ರು, ಅಷ್ಟೊಂದು ವೇಗ ಯಾಕೆ, ಆರಂಭದ ವೇಗ ಯಾಕೆ ಅಂತ, ಆರಂಭದಿಂದಲೇ ವೇಗವಾಗಿ ಯಾಕೆ ಬಂದ, ಹ್ಮ್ ಹ್ಮ್
ಹ್ಮ್ ಹ್ಮ್ ನಾರ್ಮಲ್ ಒಂದು ರೋಡಲ್ಲಿ ಜನಸಂದಣಿ ಇದೆ ಅಂತ ಸಂದರ್ಭದಲ್ಲಿ ಸಾಕಷ್ಟು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ಲೋ ಆಗೋಕ್ ಹೋಗಿ ನೋಡ್ತಾರೆ. ಆದ್ರೆ ಈತ ಯಾಕೆ ಸ್ಪೀಡಲ್ಲಿ ಬಂದ ಎನ್ನುವಂತ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್ ಸ್ಪೀಡಲ್ಲಿ ಬಂದ ಅನ್ನೋದು. ಆಮೇಲೆ ಒಂದಷ್ಟು ಪೊಲೀಸ್ ತನಿಖೆ ಆಗ್ಬೇಕು ಅಂತೇಳಿ, ಒಂದಷ್ಟು ಪೊಲೀಸ್ ತನಿಖೆ ಆಗ್ಬೇಕು ಈ ವಿಚಾರದಲ್ಲಿ ಅಂತೇಳಿ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ರು.
ಹ್ಮ್
ಮತ್ತೆ ಸೂರಜ್ ರೇವಣ್ಣ ಅವರ ತಂದೆ ರೇವಣ್ಣ ಇವರೆಲ್ಲ ಮಾತನಾಡೋದನ್ನು ಕೂಡ ನಾನು ಗಮನಿಸಿದ್ದೇನೆ. ಜೊತೆಗೆ ಕುಮಾರಸ್ವಾಮಿ ಕೂಡ ಟ್ವೀಟ್ ಮಾಡಿದ್ದಾರೆ. ಬನ್ನಿ ಮುಂದುವರೆದು, ಪಾಪ ನೋಡಿ, ಹುಟ್ಟುಹಬ್ಬದ ದಿನವೇ ಯುವಕ ಹುಟ್ಟುಹಬ್ಬ ಅವತ್ತೇ ಸಾವನ್ನಪ್ಪಿರೋದು. ಹಾಸನದ ಕ್ಯಾಂಟರ್ ಹರಿದು 9 ಸಾವು ಪ್ರಕರಣ. ಹುಟ್ಟುಹಬ್ಬದ ದಿನವೇ ಯುವಕನೊಬ್ಬ ಸಾವನ್ನಪ್ಪಿದ. ಮಿಥುನ್ ಅನ್ನೋ ವ್ಯಕ್ತಿ 23 ವರ್ಷ ಕಣ್ರಿ ಪಾಪ. ಹೊಸದುರ್ಗ ತಾಲೂಕಿನ ಗವಿಗಂಗಾಪುರ ಗ್ರಾಮದ ಮಿಥುನ್ ನಿನ್ನೆ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದ, ಗಣೇಶ ವಿಸರ್ಜನೆಯಲ್ಲಿ ಭಾಗಿಯಾಗಿದ್ದ. ಈ ವೇಳೆ ಕ್ಯಾಂಟರ್ ಹರಿದು ದುರಂತ ಸಾವು ಕಂಡಿರೋದು. ಹುಟ್ಟಿದ ಹಬ್ಬದ ದಿನನೇ ಈ ರೀತಿ ದುರಂತ ಅಂತ್ಯ ಕಂಡಿರೋದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಯಾಕಂತಂದ್ರೆ ಆತ ಹುಟ್ಟಿದ್ದೇ ಅವತ್ತೇ ಆತನ ದುರ್ಮರಣ ಅಂತಂದ್ರೆ, ಹುಟ್ಟುವಾಗ ಶಾಂತಿಯುತವಾಗಿ ಹುಟ್ಟಿದಂತಹ ಮಿಥುನ್ ಸಾಯುವಾಗ ದುರ್ಮರಣ ಹೊಂದಿದ. ಬಹಳ ಬೇಸರದ ವಿಚಾರ. ಈ ವಿಚಾರವನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ನೋಡಿ.
ಛೇ, ಎಲ್ಲರೂ ಕೂಡ ಹುಡುಗರ ಮಕ್ಕಳು, ಸಾಕಷ್ಟು ಕನಸಿದೆ, ಎಲ್ಲ ಓದ್ಕೊಂಡಿರುವಂಥ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿಗಳು ಎಲ್ಲರೂ ಕೂಡ.
ಈತನೇ 23 ವರ್ಷದ ಮಿಥುನ್.
ಸೊ ಇವರು ಏಕಾಏಕಿ ಈ ರೀತಿಯಾಗಿ ದುರ್ಮರಣಕ್ಕೀಡಾಗ್ತಾರೆ ಅಂತ ಗೊತ್ತೇ ಆಗಿಲ್ಲ ಪಾಪ ಅವರಿಗೆ. ಎಲ್ಲರೂ ಖುಷಿಯಿಂದ ಗಣೇಶೋತ್ಸವ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಡಿಜೆ ಸೌಂಡ್ಗೆ ಕುಣಿದು ಕುಪ್ಪಳಿಸ್ತಾ ಇರುವಂಥ ಸಂದರ್ಭದಲ್ಲಿ ಏಕಾಏಕಿ ಯಮ ಸ್ವರೂಪಿಯಂತೆ ಬಂದಂಥ ಟ್ರಕ್ಕಿಂದ ಇಂತಹ ಒಂದು ಅನಾಹುತ ಸಂಭವಿಸಿದೆ. ಸದ್ಯಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಪ್ರಧಾನಿ HD ದೇವೇಗೌಡರು ಟ್ವೀಟ್ ಮಾಡಿದ್ದಾರೆ. ಹಾಸನದಲ್ಲಿ ಗಣೇಶ ಮೆರವಣಿಗೆ ಟ್ರಕ್ ಡಿಕ್ಕಿ ಪ್ರಕರಣ ವಿಚಾರಕ್ಕೆ ಹೃದಯ ವಿದ್ರಾವಕ ಘಟನೆ ನೋವುಂಟು ಮಾಡಿದೆ. ಘಟನೆಗೆ ಸಂತಾಪವನ್ನ ಸೂಚಿಸಿದ್ದಾರೆ ದೇವೇಗೌಡರು ಟ್ವೀಟ್ ಮುಖಾಂತರ. ಘಟನೆಯಲ್ಲಿ ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಇದ್ದಾರೆ. ಮೃತರ ಕುಟುಂಬಸ್ಥರ ದುಃಖದಲ್ಲಿ ಭಾಗಿಯಾಗುವೆ, ಗಾಯಾಳು ಶೀಘ್ರವೇ ಚೇತರಿಸಿಕೊಳ್ಳಿ ಮಾಜಿ ಪ್ರಧಾನಿ HD ದೇವೇಗೌಡರು ಟ್ವೀಟ್ ಮುಖಾಂತರ ಶಾಂತಿ ಸಿಗಲಿ ಅವರ ಆತ್ಮಕ್ಕೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇದು ಹಾಸನದಲ್ಲಿ ನಡೆದಿರುವಂತಹ ಘನಘೋರ ದುರಂತ, ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತಹ ಘನಘೋರ ದುರಂತ ಇದು. ಸೊ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಈ ರೀತಿಯ ಆಯ್ತಲ್ಲ ಅಂತ, ಯಾವ ರೀತಿ ಆದರೂ ಕೂಡ ಅದು ಸಾವು ಸಾವೇ. ಸೊ ಆ ಹೆತ್ತವರ ಆತ್ಮಕ್ಕೆ ಎಲ್ಲರೂ ಕೂಡ ಶಾಂತಿ ಸಿಗ್ಲಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಚಿಕ್ಕ ವಯಸ್ಸಿನ ಮಕ್ಕಳು, ಮುಂದೆ ಬಾಳಿ ಬದುಕಬೇಕಾಗಿರುವಂಥ ಮಕ್ಕಳು, ಅವರು ಕುಟುಂಬಸ್ಥರಿಗೆ ಆಧಾರ ಸ್ತಂಭ ಆಗಿದ್ದವರು. ಕೆಲವರೆಲ್ಲ ಪಾಪ ಒಂದು ಮಕ್ಕಳು ಇರ್ತಾವೆ, ಒಂದು ಮಗು ಇರ್ತಾರೆ, ಸಾಕಷ್ಟು ಕನಸುಗಳನ್ನು ಕಂಡಿರ್ತಾರೆ, ಏನೋ ಓದಿ ದೊಡ್ಡವನಾಗಿ ನಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭ ಆಗ್ತಾನೆ ಅಂತ. ಆದರೆ ಆಧಾರ ಸ್ತಂಭವೇ ಈಗ ಕಳೆದೋಗ್ಬಿಟ್ಟಿದೆ. ಅವರ ದುಃಖ ಎಲ್ಲರೂ ಕೂಡ ಭಾಗಿಯಾಗೋಣ ಅಂತ ಹೇಳ್ಕೊಂಡು ದೇವೇಗೌಡರು ಟ್ವೀಟ್ ಮುಖಾಂತರ ಮಾತನಾಡಿದ್ದಾರೆ.
ಎಸ್, ಓಕೆ, ಹಾಸನ ಗಣೇಶ ಮೆರವಣಿಗೆ ವೇಳೆ ದುರಂತ ನಡೆದು ಹೋಗ್ಬಿಟ್ಟಿದೆ. ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಸಿಕ್ಕಿದೆ. ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ, 5 ಲಕ್ಷ ಪರಿಹಾರ, 5 ಲಕ್ಷ ಪರಿಹಾರ. ಗಾಯಾಳುಗಳ ಚಿಕಿತ್ಸೆ ವೆಚ್ಚ ಸರ್ಕಾರವೇ ಭರಿಸಲಿದೆ. ಎಕ್ಸ್ ಮೂಲಕ ಸಿಎಂ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಮೃತರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ, ಗಾಯಾಳುಗಳು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ. ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಸಂತಾಪವನ್ನ ಸೂಚಿಸಿದ್ದಾರೆ. ಗಾಯಾಳುಗಳ ಚಿಕಿತ್ಸೆಯನ್ನ, ಅದರ ವೆಚ್ಚವನ್ನ ಸರ್ಕಾರವೇ ಭರಿಸಲಿದೆ ಅಂತೇಳಿ. ನೋಡಿ, 5 ಲಕ್ಷ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಿರೋದು ಈ ಸಂದರ್ಭದಲ್ಲಿ ಇದೊಂದು ಒಳ್ಳೆ ಮೂಮೆಂಟ್. ಅಂದ್ರೆ ಇದು ತೆಗೆದುಕೊಂಡಿರುವಂತ ನಿರ್ಧಾರ ಕರೆಕ್ಟ್ ನಿರ್ಧಾರ. ಆದರೆ ಏನೇ ಪರಿಹಾರ ಕೊಟ್ಟರು ಕೂಡ ಹೋದವರಂತೂ ವಾಪಸ್ ಬರಲ್ಲ. ಬಟ್ ಅವರ ಕುಟುಂಬಕ್ಕೆ ಒಂದಷ್ಟು ಒಳಿತಾಗುವಂಥ ಸಂದರ್ಭ, ಮತ್ತೆ ಏನೇ ಆಗಲಿ ಕಳ್ಕೊಂಡಂಥ ಮಕ್ಕಳು ವಾಪಸ್ ಬರಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಸಾವನ್ನಪ್ಪಿರೋದು 17 ವರ್ಷ, 25 ವರ್ಷ, 19 ವರ್ಷ, ಒಬ್ಬರೇ ಒಬ್ಬರು 55 ವರ್ಷದವರು. ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಕೇವಲ 30 ವರ್ಷದ ಒಳಪಟ್ಟವರು, 30 ವರ್ಷದ ಒಳಗಿರೋರು.
ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಗಂಭೀರವಾಗಿ ಗಾಯಗೊಂಡಿರೋರು ಕೂಡ ಅನೇಕರಿದ್ದಾರೆ. ಸೊ ಅಂಥವ್ರಿಗೂ ಕೂಡ ಅಂಥವರ ಗಾಯಾಳು ಚಿಕಿತ್ಸೆಯನ್ನು ಸಂಪೂರ್ಣವಾಗಿ ಸರ್ಕಾರವೇ ಅದರ ವೆಚ್ಚವನ್ನು ಭರಿಸುತ್ತೆ ಅಂತ ಹೇಳಿರೋದು ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಎಸ್,
ಓಕೆ, ಇನ್ನು ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಹಾಸನದಲ್ಲಿ ಕ್ಯಾಂಟರ್ ಹರಿದು 9 ಸಾವು ಪ್ರಕರಣ ಸಂತಾಪ ಸೂಚಿಸಿದ್ದಾರೆ DCM DK Shivakumar ಅವರು. ಗಣೇಶ ವಿಸರ್ಜನೆ ವೇಳೆ ಭೀಕರ ದುರಂತ ಸಂಭವಿಸಿದೆ. ಘೋರ ದುರ್ಘಟನೆ ಬಗ್ಗೆ ಕೇಳಿ ಬಹಳ ದುಃಖವಾಗಿದೆ. ಮೃತಪಟ್ಟವರ ಆತ್ಮಕ್ಕೆ ಚಿರ ಶಾಂತಿ ಸಿಗಲಿ, ಮೃತರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಸಿಗಲಿ ಅಂತ DK Shivakumar ಅವರು ಎಕ್ಸ್ ಮೂಲಕ ಸಂತಾಪವನ್ನ ಸೂಚಿಸಿದ್ದಾರೆ. ಇದು ರಾಜ್ಯದಲ್ಲಿ ನಡೆದಿರುವಂತಹ ಘನಘೋರ ದುರಂತ. ಅದು ಕೂಡ ಒಂದು ಹಬ್ಬದಲ್ಲಿ, ವರ್ಷಕ್ಕೆ ಒಂದು ಸತಿ ಬರ್ತಾ ಇರುವಂತಹ ಈ ಗಣೇಶ ಚತುರ್ಥಿ ಸಂದರ್ಭದಲ್ಲಿ, ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ಘನಘೋರ ದುರಂತ ಸಂಭವಿಸಿದೆ. ಎಲ್ಲರೂ ಕೂಡ ಅವರವರ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಯಾರಿಗೂ ಕೂಡ ಇದನ್ನ ನೋಡೋಕ್ಕೂ ಆಗ್ತಾ ಇಲ್ಲ. ಆ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ದೊಡ್ಡ ಟ್ರಕ್ಕು ಮೈ ಮೇಲೆ ಹತ್ತಿ ಹೋಗ್ಬಿಟ್ಟಿದೆ, ಎಲ್ಲ ಚಲ್ಲಾಪಿಲ್ಲಿಯಾಗಿ ಓಡೋಗ್ಬಿಟ್ಟಿದ್ದಾರೆ. ಹೆಂಗಸರು ಮಕ್ಕಳು ಎಲ್ಲರೂ ಇದ್ದಾರೆ. ಒಂದು 20ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಏನೋ 5 ಲಕ್ಷ ಪರಿಹಾರ ಕೊಡ್ತರು, ಆದ್ರೆ ಆ ವಿದ್ಯಾರ್ಥಿಗಳು ಇದ್ದಿದ್ರೆ ಕೋಟಿಗಟ್ಟಲೆ ದುಡಿತಾ ಇದ್ರು. ಒಬ್ಬೊಬ್ಬ ಏನೇನು ಬೇಕಾದ್ರೂ ಆಗ್ತಾ ಇದ್ದ. ಆದರೆ ಇಲ್ಲಿ ಸಂತಾಪವನ್ನ ಸೂಚಿಸಿದ್ರು, ಅವರ ಕುಟುಂಬಕ್ಕೆ ಇದನ್ನ ತಡ್ಕೊಳ್ಳುವಂಥ ಶಕ್ತಿ ಸಿಗಲಿ ಅಂತ ಈಗಾಗಲೇ ಒಬ್ಬೊಬ್ಬರೇ ಹೇಳ್ತಾ ಇದ್ರು.
ಟ್ವೀಟ್ ಮಾಡಿರೋದಿಲ್ವಾ ಅದು ಪೋಸ್ಟು? ಓಕೆ, DK Shivakumar ಕೂಡ ಸಂತಾಪ ಸೂಚಿಸಿದ್ದಾರೆ. ನೆಕ್ಸ್ಟ್, ನಿನ್ನೆ ರಾತ್ರಿ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ಆ ತತ್ಕ್ಷಣಕ್ಕೆ ಹಾಸನ ಗಣೇಶ ಮೆರವಣಿಗೆ ವೇಳೆ ದುರಂತ ಪ್ರಕರಣ ಘಟನೆಗೆ ಸಂತಾಪ ಸೂಚಿಸಿದ್ದಾರೆ HD Kumaraswamy. Ganesha ಮೆರವಣಿಗೆ ಟ್ರಕ್ ಹರಿದು ಅಪಘಾತ, ಈ ದುರ್ಘಟನೆಯಿಂದ ಬಹಳ ನೋವಾಗಿದೆ, ಇದು ಅತಿ ದುರ್ದೈವದ ಘಟನೆ ಅಂತ ಹೇಳಿ HD Kumaraswamy ಸಂತಾಪ ಸೂಚಿಸಿದ್ದಾರೆ. ದುರಂತದಲ್ಲಿ ಮೃತರಾದವರ ಆತ್ಮಕ್ಕೆ ಶಾಂತಿ ಸಿಗಲಿ, ಗಾಯಾಳುಗಳ ಶೀಘ್ರವಾಗಿ ಚೇತರಿಸಿಕೊಳ್ಳಲಿ. ಎಕ್ಸ್ ಮೂಲಕ ಕೇಂದ್ರ ಸಚಿವ HD Kumaraswamy ಸಂತಾಪವನ್ನ ಸೂಚಿಸಿದ್ದಾರೆ. ಕುಮಾರಸ್ವಾಮಿ ನಿನ್ನೆ ಘಟನೆ ನಡೆದಂಥ ಸಂದರ್ಭದಲ್ಲೇ ತಕ್ಷಣಕ್ಕೆ ಅವರು ಡೆಲ್ಲಿಲಿದ್ರು. ಅವರು ಏನೋ ರಾಜಕೀಯ ವಿಚಾರವಾಗಿ ಒಂದಷ್ಟು ಡೆಲ್ಲಿಯಲ್ಲಿ ಅವರಿಗೆ ಕೆಲಸ ಇತ್ತು. ಅಲ್ಲಿದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ನಡೆದೋಗಿದೆ. ಯಾವಾಗ ಈ ಘಟನೆ ನಡೆದಿರೋ ಮಾಹಿತಿ ಅವ್ರಿಗೆ ಬಂತು, ಆ ತಕ್ಷಣಕ್ಕೆ ಅವರು ಟ್ವೀಟ್ ಮೂಲಕ ಸಂತಾಪ ಸೂಚಿಸುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಜೊತೆ ಕೂಡ ಟಚ್ ಅಲ್ಲಿದ್ರು ಅವರು, ಫೋನ್ ಸಂಪರ್ಕದಲ್ಲಿದ್ದು. ನಿಖಿಲ್ ಕುಮಾರಸ್ವಾಮಿ ಜೊತೆ ಫೋನ್ ಸಂಪರ್ಕದಲ್ಲಿದ್ರು. ಆ ಕಡೆ ಸೂರಜ್ ರೇವಣ್ಣ ಮತ್ತೆ ರೇವಣ್ಣ ಅವ್ರ ಜೊತೆನೂ ಕೂಡ ಫೋನ್ ಸಂಪರ್ಕದಲ್ಲಿದ್ರು. ಡೆಲ್ಲಿಲಿ ಇದ್ಕೊಂಡು ಏನೆಲ್ಲ ಮಾಡಬೇಕು ಅವೆಲ್ಲವನ್ನು ಕೂಡ ಕುಮಾರಸ್ವಾಮಿ ಮಾಡಿದ್ದಾರೆ. ಜೊತೆಗೆ ಎಕ್ಸ್ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ.
ಓಕೆ, ಎಕ್ಸ್ ಖಾತೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಪೋಸ್ಟ್ ಮಾಡಿದ್ರು. ಮೊಸಳೆಹಳ್ಳಿಯಲ್ಲಿ ಅಪಘಾತದ ವಿಷಯ ತೀರಾ ದುಃಖಕರ. ಗಣಪತಿ ವಿಸರ್ಜನೆ ವೇಳೆ ಘಟನೆ ನಿಜಕ್ಕೂ ಕೂಡ ಆಘಾತ ತಂದಿದೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಗಾಯಗೊಂಡವರು ಶೀಘ್ರವೇ ಚೇತರಿಸಿಕೊಳ್ಳಲಿ, ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, ಅವರ ಕುಟುಂಬಕ್ಕೆ ಶಕ್ತಿ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಎಕ್ಸ್ನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪೋಸ್ಟ್ ಮಾಡಿದ್ದಾರೆ.
ಓಕೆ, ಎಸ್, ಇದು ಹಾಸನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೆವಲಪ್ಮೆಂಟ್ಸ್ಗಳಾಗಿರೋದು. ಒಟ್ಟಲ್ಲಿ ನಾವು ಕೂಡ ಕೇಳಿಕೊಳ್ಳೋದು ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ.
ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಸ್ಥರಿಗೆ ಶಕ್ತಿಯನ್ನ ಭರಿಸುವಂತ ಶಕ್ತಿ ದೇವರು ಕೊಡ್ಲಿ ಅಂತ.